ಇನ್ನು ಯಾದಗಿರಿಯಲ್ಲಿ ಭೀಮಾ ಅಬ್ಬರಕ್ಕೆ ಅನ್ನದಾತರು ತತ್ತರಿಸಿ ಹೋಗಿದ್ದಾರೆ. ನದಿಯಿಂದ 4 ಕಿಲೋಮೀಟರ್ ವ್ಯಾಪಿಸಿದೆ ಭೀಮಾ ನದಿ ನೀರು. ವಡಗೇರ ತಾಲೂಕಿನ ನಾಯ್ಕಲ್ ಗ್ರಾಮದ ಸೇತುವೆ ಜಲಾವೃತಗೊಂಡಿದೆ. ವಡಗೇರ ತಾಲೂಕಿನ ನಾಯ್ಕಲ್ ಗ್ರಾಮದ ಸೇತುವೆ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ನಾಯ್ಕಲ್ ಗ್ರಾಮದಿಂದ ಚಟ್ನಳ್ಳಿ ಸಂಪರ್ಕಿಸುವಂತಹ ಸೇತುವೆ ಇದು. ಮುಳುಗಡೆಯಾದಂತಹ ಸೇತುವೆ ಮೇಲೆ ಜನರು ಓಡಾಡುವಂತಹ ದುಸ್ಥಿತಿ ಉಂಟಾಗಿದೆ. ಡೆಡ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಒಬ್ಬರ ಕೈಯೊಬ್ಬರು ಹಿಡಿದು ಹಳ್ಳ ದಾಟುತ್ತಾ ರೈತರು ಸರ್ಕಸ್ ಮಾಡ್ತಾ ಇದ್ದಾರೆ. ನದಿ ಪಾತ್ರದ ನೂರಾರು ಹೆಕ್ಟರ್ ಭತ್ತದ ಗದ್ದೆ ಎಲ್ಲವೂ ಕೂಡ ನೀರಿನಿಂದ ಜಲಾವೃತಗೊಂಡಿದೆ. ರಾಜ್ಯ ಹೆದ್ದಾರಿಗೂ ಕೂಡ ಭೀಮಾ ನದಿಯ ನೀರು ಬಂದು ಅಪ್ಪಳಿಸ್ತಾ ಇದೆ. ಭೀಮಾ ನದಿ ಪ್ರವಾಹಕ್ಕೆ ಸದ್ಯ ಜನರು ಆತಂಕಕ್ಕೊಳಗಾಗಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ನಾಗಪ್ಪ ಮಾಲಿ ಪಾಟೀಲ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಭೀಮಾ ನದಿಯ ಪ್ರವಾಹಕ್ಕೆ ಈಗ ಭೀಮಾ ನದಿ ತೀರದ ಗ್ರಾಮದ ಸೇತುವೆಗಳು ಕೂಡ ಜಲಾವೃತವಾಗಿದ್ದು, ಆ ಸೇತುವೆಗಳು ಜಲಾವೃತವಾದ ಪರಿಣಾಮವಾಗಿ ಸಂಪರ್ಕ ಕೂಡ ಕಳೆದುಕೊಂಡಿವೆ. ಪ್ರಮುಖವಾಗಿ ನಾವು ಕೂಡ ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ನಾಯ್ಕಲ್ ಗ್ರಾಮದ ಹೊರಭಾಗದ ಆ ಭೀಮಾ ನದಿಯ ಹಿನ್ನೀರಿನ ಸೇತುವೆ ಭಾಗದಲ್ಲಿದ್ದೀವಿ. ದೃಶ್ಯಗಳನ್ನು ಕೂಡ ನೋಡಬಹುದು. ಈಗಲೇ ಆ ಮಹಾರಾಷ್ಟ್ರದ ಉಜನಿ ಜಲಾಶಯದಿಂದ ಅದೇ ರೀತಿಯಾಗಿ ಕಲಬುರಗಿ ಜಿಲ್ಲೆಯ ಕಾಗಿಣಾ ನದಿಯಿಂದ ಹೆಚ್ಚಿನ ಪ್ರಮಾಣದ ನೀರು ಭೀಮಾ ನದಿಗೆ ಹೆಚ್ಚಿನ ನೀರು ಒಳಹರಿವು ಉಂಟಾದ ಪರಿಣಾಮವಾಗಿ ಈಗಲೇ ಗುರ್ಸಣಿ ಬ್ರಿಸ್ಕಮ್ ಬ್ಯಾರೇಜ್ನಿಂದ ಭೀಮಾ ನದಿಗೆ ಸುಮಾರು 3,70,000 ಕ್ಯೂಸೆಕ್ಸ್ ನೀರು ಭೀಮಾ ನದಿಗೆ ಹರಿಬಿಟ್ಟ ಪರಿಣಾಮವಾಗಿ ಈಗ ಭೀಮಾ ನದಿಯ ಹಿನ್ನೀರು ರೈತರ ಜಮೀನಿಗೆ ನುಗ್ಗೋ ಜೊತೆ ಭೀಮಾ ನದಿ ಪ್ರವಾಹದಿಂದ ವಡಗೇರ ತಾಲೂಕಿನ ನಾಯ್ಕಲ್ ಗ್ರಾಮದ ಹೊರಭಾಗದಲ್ಲಿರುವ ನಾಯ್ಕಲ್ ಹಾಗೂ ಚಟ್ನಳ್ಳಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂಥ ಪ್ರಮುಖ ಸಂಪರ್ಕ ಸೇತುವೆ ಈಗ ಜಲಾವೃತವಾಗಿ ಸಂಪರ್ಕ ಕೂಡ ಕಳೆದುಕೊಂಡಿದೆ. ಪರಿಣಾಮವಾಗಿ ಚಟ್ನಳ್ಳಿ ಆಗಿರ್ಬೋದು ಆ ಭಾಗದ ಜನರು ಯಾದಗಿರಿ ಜಿಲ್ಲಾ ಕೇಂದ್ರಕ್ಕೆ ತೆರಳಲು ಪರಿತಪಿಸುವಂತಾಗಿದೆ. ಪ್ರಮುಖವಾಗಿ ಆಸ್ಪತ್ರೆ ಆಗಿರ್ಬೋದು, ವಿವಿಧ ಕೆಲಸ ಕಾರ್ಯಕ್ಕೆ ತೆರಳಲು ಪರದಾಡ್ತಾ ಇದ್ರೆ, ಅದೇ ರೀತಿಯಾಗಿ ನಾಯ್ಕಲ್ ಗ್ರಾಮದ ಜನರು ಕೂಡ ಚಟ್ನಳ್ಳಿ ಗ್ರಾಮಕ್ಕೆ ತೆರಳದಂಥ ಪರಿಸ್ಥಿತಿ ತಲೆದೋರಿದೆ. ಪ್ರಮುಖವಾಗಿ ಇಂದು ಅತಿ ಹೆಚ್ಚು ಪ್ರಮಾಣದ ಭೀಮಾ ನದಿಗೆ ಹೆಚ್ಚು ನೀರು ಬಿಡುಗಡೆ ಮಾಡಿದ ಪರಿಣಾಮವಾಗಿ ಈ ಸೇತುವೆ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದರೂ ಸೇತುವೆ ಎತ್ತರವಾಗಿ ನಿರ್ಮಾಣ ಮಾಡಿಲ್ಲ.
ಪ್ರತಿ ಸಲ ಮಳೆ ಬಂದ್ರೆ ಸಾಕು, ನೈಕಲ್ನಿಂದ ಈ ಹೋಗ್ತಕ್ಕಂಥ ಪ್ರಮುಖ ಸೇತುವೆ ಯಾವುದು ನಾಲಡ್ಗಿ, ಬಲ್ಕಲ್ಲು, ಮರ್ಮಕಲ್ಲು, ಚಟ್ನಳ್ಳಿ ಮತ್ತು ಇಬ್ರಾಂಪುರ್ ಸೇರಿದಂತೆ ಸುಮಾರು ಹತ್ತಾರು ಹಳ್ಳಿಗೆ ಹೋಗ್ತಕ್ಕಂಥ ಪ್ರಮುಖ ರಸ್ತೆ. ಈ ರಸ್ತೆಗೆ ಹೋಗೋದನ್ನು ತಪ್ಪಿದರೆ ಮತ್ತು ಸುತ್ತಾರ್ದಕ್ಕೆ ಸುಮಾರು 10-12 ಕಿಲೋಮೀಟರ್ ಸುತ್ತಾರ್ದು ಬರ್ತಕ್ಕಂಥ ಪರಿಸ್ಥಿತಿ ಅದ.
ಈ ಸೇತುವೆ ಆದ್ಮೇಕ ಮತ್ತೆ ಮರು ಸೇತುವೆ ನಿರ್ಮಾಣಕ್ಕೆ ಇಲ್ಲಿವರೆಗೆ ಯಾವುದೇ ಸರ್ಕಾರ ಮಾಡಿಲ್ಲ. ತಕ್ಷಣ ಈ ಸೇತುವೆಯನ್ನು ಮೇಲ್ದರ್ಜೆಗೇರಿಸ್ತಕ್ಕಂಥ ಕೆಲಸ ಮಾಡಬೇಕು. ಈ ಮೇಲ್ದರ್ಜೆಗೇರ್ಸಲಿಂತ ಈ ಕಡೆಯಿಂದ ಬರ್ಲಕ್ಕ ಹೋಗ್ಲಕ್ಕ ಹತ್ತಾರು ಹಳ್ಳಿಗೆ ಅನುಕೂಲ ಆಗ್ತದೆ. ಮತ್ತು ಈ ಭಾಗದಾಗಿರ್ತಕ್ಕ ರೈತರ ಜಮೀನುಗಳು, ನೈಕಲ್ದಲ್ಲಿರ್ತಕ್ಕಂಥ ಜಮೀನುಗಳು ಎಲ್ಲ ಈಚೆಕವ ಈ ಸೇತುವೆ ದಾಟೇ ಹೋಗ್ಬೇಕು ಅವರು. ಆಮೇಲೆ ಮುಂಜಾನೆ ಹೊಲಕ್ಕೆ ಹೋದಾರಲ್ಲ ಅಚ್ಚಕ್ಕೆ ಉಳ್ದಾರ. ಹಂಗಾಗಿ ತಕ್ಷಣ ಈ ಸೇತುವೆಯನ್ನು ಮೇಲ್ದರ್ಜೆಗೇರ್ತಕ್ಕಂಥ ಕೆಲಸಕ್ಕೆ ಸರ್ಕಾರ ಮುಂದಾಗಬೇಕು, ಇಲ್ಲಾಂದ್ರೆ ಬೃಹತ್ ಪ್ರತಿಭಟನೆ ಮಾಡ್ಬೇಕಂತಕ್ಕಂಥ ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತಿದ್ದೇನೆ.
ಇದು ಇಲ್ಲಿನ ಸ್ಥಳೀಯ ನಿವಾಸಿಗಳ ಆಗ್ರಹ ಇದೆ. ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದರೂ ಸೇತುವೆ ಎತ್ತರವಾಗಿ ನಿರ್ಮಾಣ ಮಾಡಿಲ್ಲ. ಮುಂದಾದರೂ ಕೂಡ ಸರ್ಕಾರ ಎಚ್ಚೆತ್ತುಕೊಂಡು ಸೇತುವೆ ಎತ್ತರವಾಗಿ ನಿರ್ಮಾಣ ಮಾಡಬೇಕೆಂದು ಆಗ್ರಹ ಮಾಡಿದ್ದಾರೆ. Nagappa Mali Patil, guarantee news, Yadgir.